The second thing you need to know about God,
ದೇವರ ವಿಷಯವಾಗಿ ಎರಡನೇದಾಗಿ ತಿಳ್ಕೊಳ್ಬೇಕಾದ ಏನಂದ್ರೆ, Yesu ಹೇಳಿದರು,
Jesus said, Our Father who art in heaven.
ಪರಲೋಕದಲ್ಲಿರುವ ನಮ್ಮ ತಂದೆಯೇ ಅಂತ ಹೇಳಿದರು.
Not just Father.
ತಂದೆ ಮಾತ್ರ ಅಲ್ಲ,
I have an earthly father, but he can't do much for me.
ನನಗೆ ಒಬ್ಬ ಇಹಲೋಕದ ತಂದೆ ಇದ್ದಾನೆ, ಆತನಿಗೆ ಎಷ್ಟೋ ಮಾಡ್ಲಿಕ್ಕೆ ಬರೋದಿಲ್ಲ.
Even if your father is the prime minister, he can't do certain things for you.
ಆತ ಪ್ರಧಾನಮಂತ್ರಿ ಆಗಿದ್ರೂ ಕೂಡ ಕೆಲವು ವಿಷಯಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
But this Father is in heaven.
ಆದರೆ ಈ ತಂದೆ ಪರಲೋಕದಲ್ಲಿರುವಂಥವ್ರು.
So that's the second thing I must remember.
ಎರಡನೇ ವಿಷಯ ಇದು ಬಹಳ ಮುಖ್ಯ, ತಿಳ್ಕೊಳ್ಬೇಕು.
I'm praying to somebody who's running this universe.
ನಾನು ಯಾರಿಗೆ ಪ್ರಾರ್ಥಿಸ್ತಾ ಇದ್ದೀನಿ ಅಂದರೆ ಈ ಸಮಸ್ತ ಲೋಕವನ್ನು ನಡೆಸುವಂಥವನಿಗೆ.
Like I told you, that ant is wondering whether I can carry this heavy one grain of rice for it.
ಆ ಒಂದು ಇರುವೆ ಬಗ್ಗೆ ಹೇಳಿದೆ ನಾನು, ಆ ಒಂದು ಅಕ್ಕಿ ಕಾಳನ್ನು ತಗೊಂಡೋಗ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದೆ.
Can you believe that God can solve every problem, that every problem for you is like a grain of rice for God?
ನೀವು ನಂಬುತ್ತೀರಾ ನಿಮ್ಮ ಯಾವುದೋ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆ ಒಂದು ಅಕ್ಕಿ ಕಾಳಿಗಿಂತ ಚಿಕ್ಕದು ಅಂತ?
You know, God can turn tables like anything on the devil.
ದೇವರು ಸೈತಾನನ ಮೇಲೆ ಆ ಮೇಜನ್ನ ಯಾವ ಕಡೆ ಬೇಕಾದರೂ ತಿರುಗಿಸ್ತಾರೆ.
There are some beautiful stories in the Old Testament about this.
ಈ ಒಂದು ವಿಷಯದ ಬಗ್ಗೆ ಬಹಳಷ್ಟು ಒಳ್ಳೆಯ ಕಥೆಗಳಿದೆ ಹಳೆ ಒಡಂಬಡಿಕೆಯಲ್ಲಿ.
Sometime when you get time,
ನಿಮಗೆ ಸಮಯ ಸಿಕ್ಕಿದಾಗ
you must read the story of Joseph.
ಯೋಸೇಫನ ಒಂದು ಕಥೆಯನ್ನು ಓದಬೇಕು ನೀವು.
Genesis chapter 37 to 41, just 4 or 5 chapters.
ಆದಿಕಾಂಡ 37ರಿಂದ 41,
41. Can you remember that? Genesis 37 to 41.
ಅದನ್ನು ನೆನ್ಪಿಟ್ಕೊಳ್ಳಿ. ಆದಿಕಾಂಡ 37ರಿಂದ 41ನೇ ಅಧ್ಯಾಯವರೆಗೆ
It's a beautiful story.
ಅದು ಬಹಳ ಒಳ್ಳೆಯ ಅದ್ಭುತ ಒಂದು ಕತೆ.
And I don't have time to show all the references, but this is the story.
ನಾನು ಎಲ್ಲವನ್ನು ತೋರಿಸ್ಲಿಕ್ಕಾಗಲ್ಲ, ಆದರೆ ಇದು ಒಂದು ಕತೆ, ನೀವೇ ಅದನ್ನು ಓದಿ.
But you read it yourself. God had a plan for Joseph
ದೇವರಿಗೆ ಒಂದು ಉದ್ದೇಶ ಇತ್ತು ಯೋಸೇಫನ ಜೀವಿತದಲ್ಲಿ.
that he doesn't tell him in the beginning.
ಅದನ್ನು ಮೊದಲೇ ಆತನ ಪ್ರಾರಂಭದಲ್ಲಿ ಹೇಳೋದಿಲ್ಲ.
God has a plan for you, a good plan, but he won't tell you in the beginning.
ನಿಮಗೆ ನಿಮ್ಮ ಬಗ್ಗೆ ದೇವರಿಗೆ ಒಂದು ಒಳ್ಳೆಯ ಉದ್ದೇಶ ಇದೆ, ಆದರೆ ಪ್ರಾರಂಭದಲ್ಲಿ ಹೇಳೋದಿಲ್ಲ ದೇವರು.
And God didn't choose Joseph just because he liked him.
ದೇವರು ಯೋಸೇಫನ ಹಾಗೆ ಆರಿಸ್ಕೊಂಡಿಲ್ಲ, ಆತನನ್ನು ಪ್ರೀತಿಸ್ಕೊಂಡು.
He was a very obedient 17-year-old boy.
17 ವರ್ಷದ ವಿಧೇಯ ಒಬ್ಬ ಹುಡುಗನಾಗಿದ್ದನು ಆತನು.
God really loves obedient children.
ವಿಧೇಯರಾದ ಮಕ್ಕಳನ್ನು ದೇವರು ನಿಜವಾಗಿ ಪ್ರೀತಿಸ್ತಾರೆ.
And so God gave him dreams and all which other people didn't get.
ಬೇರೆಯವರಿಗೆ ಸಿಗದೇ ಇರೋ ಎಷ್ಟೋ ಒಂದು ಒಳ್ಳೆಯ ಕನಸುಗಳನ್ನು ದೇವರು ಕೊಟ್ಟರು.
But he had 10 older brothers who were jealous of him,
ಆತನ ಬಗ್ಗೆ ಒಂದು ದ್ವೇಷದಿಂದ ಹೊಟ್ಟೆ ಕಿಚ್ಚಿನಿಂದಿದ್ರು ಅವರ 10 ಜನ ಅಣ್ಣಂದಿರು.
who hated him.
ಆತನನ್ನು ದ್ವೇಷಿಸಿದ್ರು.
They wanted to hate it. They hated him so much they wanted to kill him.
ಆತನನ್ನು ಎಷ್ಟು ದ್ವೇಷಿಸಿದ್ರು ಅಂದ್ರೆ ಆತನನ್ನು ಕೊಲ್ಲಲಿಕ್ಕೆ ಕೂಡ ಪ್ರಯತ್ನ ಪಟ್ಟರು.
Now, you may have difficult brothers and sisters, but I don't think any of your brothers and sisters want to kill you.
ನಿಮಗೂ ಕೂಡ ಕಷ್ಟ ಕೊಡುವಂಥ ಸಹೋದರರು ಇರ್ಬೋದು, ಆದರೆ ನಿಮ್ಮನ್ನು ಸಾಯಿಸಕ್ಕೆ ಯಾರೂ ಪ್ರಯತ್ನ ಮಾಡದೇ ಇರ್ಬೋದು.
But Joseph had 10 brothers who wanted to kill him.
ಆದರೆ ಯೋಸೇಫನಿಗೆ 10 ಜನ ಸಹೋದರರಿದ್ರು, ಅವರು ಆತನನ್ನು ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟರು.
But you can't kill a man for whom God has got a plan.
ದೇವರು ಉದ್ದೇಶ ಇರುವಂಥ ಒಬ್ಬ ಮನುಷ್ಯನನ್ನು ನೀವು ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ.
There's more than once the devil's tried to kill me, he didn't succeed.
ನನಗೆ ಒಂದಕ್ಕಿಂತ ಹೆಚ್ಚಿನ ಸಮಯದಲ್ಲಿ ಸೈತಾನ ನನ್ನನ್ನು ಸಾಯಿಸಲಿಕ್ಕೆ ಪ್ರಯತ್ನ ಪಟ್ಟನು, ಸಾಧ್ಯ ಆಗಿಲ್ಲ.
I can tell you stories about that.
ನಾನು ಅದರ ಬಗ್ಗೆ ಬಹಳಷ್ಟು ಕಥೆಗಳನ್ನು ಹೇಳ್ಬೋದು.
But if God has got a plan for you, even the devil cannot kill you.
ದೇವರು ನಿಮ್ಮ ಜೀವಿತದ ಬಗ್ಗೆ ಉದ್ದೇಶ ಇದ್ದರೆ ಸೈತಾನನ್ನು ನಿಮ್ಮನ್ನು ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ವಿರೋಧಿಗಳು ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ.
Your enemies cannot kill you. They tried to kill Jesus. They couldn't kill him because he said, my time has not yet come.
ಯೇಸುವನ್ನು ಸಾಯಿಸಲಿಕ್ಕೆ ಬಹಳ ಸಲ ಪ್ರಯತ್ನ ಪಟ್ಟರು. ಯೇಸು ಹೇಳಿದರು, ನನ್ನ ಸಮಯ ಇನ್ನೂ ಬಂದಿಲ್ಲ ಅಂತ.
Only when the time came, they could kill him.
ಆದರೆ ಸಮಯ ಬಂದಾಗ ಆತನನ್ನು ಸಾಯಿಸ್ಲಿಕ್ಕೆ ಸಾಧ್ಯ ಆಯಿತು.
And when the time comes for all of us, we should all be ready to go.
ನಮ್ಮ ಸಮಯ ಬಂದಾಗ ನಾವೆಲ್ಲರೂ ಸಿದ್ಧರಿರ್ಬೇಕು ಹೋಗ್ಲಿಕ್ಕೆ.
<laughs> Whether 33 years or 90 years, that's up to God.
33, 90 ಎಷ್ಟೇ ವಯಸ್ಸಾದರೂ ಅದು ದೇವರು ನಿರ್ಧರಿಸ್ತಾರೆ.
I want to live on earth only for the time God has allotted for me, not longer than that.
ನಾನು ದೇವರು ಕೊಟ್ಟಿರೋ ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಜೀವಿಸಲಿಕ್ಕೆ ಇಷ್ಟಪಡ್ತೀನಿ, ಅದಕ್ಕಿಂತ ಹೆಚ್ಚು ಬೇಕಾಗಿಲ್ಲ.
So if you live in God's will, you will not die before God's time.
ದೇವರ ಇಚ್ಛೆ ಒಳಗಡೆ ನೀವು ಜೀವಿಸಿದ್ರೆ ದೇವರ ಸಮಯದ ಒಳಗಡೆ ನೀವು ಸಾಯಕ್ಕೆ ಸಾಧ್ಯ ಇಲ್ಲ.
There's a wonderful promise in Exodus chapter 23.
ವಿಮೋಚನಾ ಕಾಂಡ 33ರಲ್ಲಿ ಒಂದು ವಾಗ್ದಾನವಿದೆ.
All those people are afraid of death.
ಯಾರು ಸಾವಿನ ಬಗ್ಗೆ ಯೋಚನೆ ಮಾಡ್ತಾರೆ, ಚಿಂತೆ ಮಾಡ್ತಾರೆ ಅವರಿಗೆ
Even to the Israelites, God gave this promise.
ಇದು ಒಂದು ಆ ಇಸ್ರಾಯೇಲರಿಗೆ ದೇವರು ಕೊಟ್ಟ ಒಂದು ವಾಗ್ದಾನವಾಗಿದೆ.
Exodus 23, verse 26.
23, 26ನೇ ವಚನ.
These are verses you should underline.
ಈ ವಚನಗಳನ್ನು ನೀವು ಗುರುತು ಮಾಡಿ ಇಟ್ಕೊಳ್ಬೇಕು.
And if you haven't brought a Bible, just feel ashamed of yourself because you're missing out something.
ನೀವು ನಿಮ್ಮ ಬೈಬಲ್ ಸತ್ಯವೇದ ತಗೊಂಡು ಬಂದಿಲ್ಲ ಅಂದರೆ ನೀವು ನಾಚಿಕೆ ಪಡಬೇಕು. ಅಂದರೆ
Exodus 23, 26.
23, 26 ಕಡೆಯ ಭಾಗ,
The last part. I will fulfill the number of your days.
ನಿಮಗೆ ಸಂಪೂರ್ಣವಾದ ಆಯಸ್ಸನ್ನು ಕೊಡುವೆನು.
What a wonderful promise.
ಎಂಥ ಒಳ್ಳೆಯ ವಾಗ್ದಾನ ಇದು.
God says, I will fulfill the number of your days.
ದೇವರು ಹೇಳ್ತಾರೆ, ನಾನು ಪೂರ್ಣಗೊಳಿಸ್ತೇನೆ ನಿಮ್ಮ ಜೀವಿತದ ಅವಧಿಯನ್ನು ಅಂತ ಹೇಳ್ತಾರೆ.
Nobody can stop it.
ಅದನ್ನು ಯಾರೂ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ.
So they tried to kill Joseph.
ಆದರೆ ಅಲ್ಲಿ ಯೋಸೇಫನನ್ನು ಕೊಲ್ಲಲಿಕ್ಕೆ ಪ್ರಯತ್ನ ಪಟ್ಟರು.
But one of his brothers said, okay, let's not kill him. There's some slave traders here. Let's sell him as a slave.
ಅಲ್ಲಿ ಒಬ್ಬ ಸಹೋದರನು ಹೇಳಿದನು, ಆತನ ಕೊಲ್ಲೋದು ಬೇಡ, ಅಲ್ಲಿ ಒಬ್ಬ ದಾಸರನ್ನ ಕೊಂಡುಕೊಳ್ಳಿಕ್ಕೆ ಬರ್ತಾರೆ, ಅವರಿಗೆ ಕೊಟ್ಟು ಬಿಡೋಣ ಅಂತ.
And so they sold him to those Ishmaelite traders.
ಆ ಇಷ್ಮಲೈಟ್ ವ್ಯಾಪಾರಿಗಳಿಗೆ ಅವ್ರನ್ನ ಮಾರಿಬಿಟ್ರು.
And where do you think those people took Joseph?
ಅವರು ಯೋಸೇಫನ ಎಲ್ಲಿ ಕರ್ಕೊಂಡು ಹೋದ್ರು ಗೊತ್ತಾ?
To Egypt.
Egypt ದೇಶಕ್ಕೆ ಕರ್ಕೊಂಡು ಹೋದ್ರು.
Why?
ಯಾಕೆ?
Because God's plan for Joseph was in Egypt.
ಯೋಸೇಫನಿಗೆ ದೇವರ ಒಂದು ಉದ್ದೇಶ ಅಲ್ಲಿ ಇತ್ತು ಈಜಿಪ್ಟಿನಲ್ಲಿ.
But who was the first person to fulfill that plan?
ಆ ಒಂದು ಉದ್ದೇಶವನ್ನು ಪೂರೈಸುವವರು ಯಾರು?
Joseph's enemies.
ಮೊದಲನೇ ಯಾರು ಮಾಡಿದ್ದು ಅಂದರೆ ಯೋಸೇಫನ ವಿರೋಧಿಗಳು.
They thought they were harming him, but actually they were fulfilling God's plan.
ಯೋಸೇಫನಿಗೆ ತೊಂದರೆ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರು, ಆದರೆ ದೇವರ ಉದ್ದೇಶವನ್ನು ಪೂರೈಸ್ತಾ ಇದ್ರು ಅವರಷ್ಟೇ.
That's the first thing you need to learn.
ಅದು ನೀವು ಮೊದಲನೇದಾಗಿ ಕಲ್ತ್ಕೊಳ್ಬೇಕು.
That when people are jealous of you and try to harm you, they can only fulfill God's plan.
ಜನರು ನಿಮ್ಮ ವಿರೋಧಿಗಳಾಗಿದ್ದು ನಿಮ್ಮನ್ನು ದ್ವೇಷಿಸಿದ್ರು, ಅವ್ರು ಏನೇ ಮಾಡಿದ್ರು ಅದು ದೇವರ ಉದ್ದೇಶವನ್ನು ಪೂರೈಸ್ತಾರೆ ಅಷ್ಟೇ.
If you love God, then He'll take care of all the other things.
ದೇವರನ್ನು ನೀವು ಪ್ರೀತಿಸಿದ್ರೆ ಬೇರೆ ಎಲ್ಲ ವಿಷಯಗಳನ್ನು ದೇವರು ನೋಡ್ಕೊಳ್ತಾರೆ.
And then when he went to Egypt,
ಅಲ್ಲಿ ಒಂದು ಈಜಿಪ್ಟಿಗೆ ಹೋದಾಗ
one evil woman tempted him.
ಒಂದು ದುಷ್ಟ ಮಹಿಳೆ ಆತನನ್ನು ಶೋಧಿಸಿದ್ಲು.
And he said no to her.
ಆಕೆಗೆ ಇಲ್ಲ ಅಂತ ಹೇಳಿದನು ಅಂತ.
Well, she was the wife of the room, of that captain of the guard.
ಆ ಒಂದು ಸೈನ್ಯಾಧಿಕಾರಿಯ ಒಂದು ಒಳ್ಳೆಯ ಅಧಿಕಾರಿಯಾಗಿದ್ದನು ಅವನು, ಆತನ ಹೆಂಡತಿಯಾಗಿದ್ಲು ಆಕೆ.
And so when he kept saying no to her,
ಆಕೆಗೆ ಅವನು ಇಲ್ಲ ಅಂತ ಹೇಳಿದಾಗ
she got so angry,
ಆಕೆ ಆತನ ಬಗ್ಗೆ ಬಹಳ ಕೋಪ ಮಾಡಿಕೊಂಡ್ಲು.
she told a lie and got him locked up in jail.
ಆತನ ಬಗ್ಗೆ ಸುಳ್ಳು ಹೇಳಿ ಆತನನ್ನ ಬಂದಿಯಾಗಿಟ್ಲು ಕಾರ್ಖಾನೆಯಲ್ಲಿ.
Now that looks really bad,
ಅದು ನೋಡಿದರೆ ನಮಗೆ ಬಹಳ ಕೆಟ್ಟದಾಗಿ ಕಾಣಿಸುತ್ತೆ.
because this poor 18-year-old boy is now in the jail.
ಈ ಒಂದು 18 ವರ್ಷದ ಬಡ ಹುಡುಗ ಇವಾಗ ಜೈಲಿನಲ್ಲಿದ್ದಾನೆ.
And for 10, 12 years he lies in that jail.
10-12 ವರ್ಷಗಳ ಕಾಲ ಆ ಜೈಲಿನಲ್ಲೇ ಇರ್ತಾನೆ.
And after 10 years
10 ವರ್ಷದ ನಂತರ
in the jail,
ಆ ಒಂದು ಜೈಲಿನಲ್ಲಿ
he meets one of Pharaoh's servants.
ಫರೋಹನ ಒಬ್ಬ ಒಂದು ಸೇವಕನನ್ನ ಸಂಧಿಸ್ತಾನೆ.
And he explains his dream to him.
ಆತನ ಒಂದು ಕನಸನ್ನ ವಿವರಿಸ್ತಾನೆ.
And 2 years later, that man goes and reports the matter to Pharaoh.
2 ವರ್ಷದ ನಂತರ ಆತನು ಫರೋಹನಿಗೆ ಈತನ ಬಗ್ಗೆ ಹೇಳ್ತಾನೆ.
And Joseph comes there and he becomes the prime minister of Egypt.
ಅಲ್ಲಿ ಒಂದು ಯೋಸೇಫನು ಅಲ್ಲಿ ಬಂದು ಫರೋಹನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿ ಆಗ್ತಾನೆ.
So, what I want you to see there is all the evil that other people did to him only helped him to come to the palace.
ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ವಿರೋಧಿಗಳು ಆತನಿಗೆ ತೊಂದರೆ ಮಾಡ್ತೀವಿ ಅಂತ ಮಾಡಿದ್ದನ್ನ ದೇವರ ಉದ್ದೇಶವನ್ನು ಪೂರೈಸಲಿಕ್ಕೆ ನೆರವಾಯಿತು ಅಂತ.
Those brothers did not know <laughs> that we are sending him to Egypt to fulfill God's plan.
ಆ ಒಂದು ಸಹೋದರರಿಗೆ ಗೊತ್ತಿರಲಿಲ್ಲ ಈತನು ಈಜಿಪ್ಟಿನಲ್ಲಿ ತನ್ನ ದೇವರ ಉದ್ದೇಶವನ್ನು ಪೂರೈಸಲಿಕ್ಕೆ ಹೋಗ್ತಾ ಇದ್ದಾನೆ ಅಂತ.
And that evil woman did not know that when I send him to jail, he'll meet Pharaoh's servant there and become the ruler of my husband.
So ಆ ಒಂದು ದುಷ್ಟ ಮಹಿಳೆ ಗೊತ್ತಿರಲಿಲ್ಲ ಆತನನ್ನು ಜೈಲಿಗೆ ಕಳಿಸಿದಾಗ ಮುಂದೆ ಒಂದು ದಿವಸ ಅವನು ಫರೋಹನ ಅಧಿಕಾರದಲ್ಲಿದ್ದು ನನ್ನ ಗಂಡನ ಮೇಲೆ ಅಧಿಕಾರಕ್ಕೆ ಬರ್ತಾನೆ ಅಂತ ಆಕೆ ಗೊತ್ತಿರಲಿಲ್ಲ.
And Joseph was Potiphar's servant. Now he Potiphar's prime minister.
So ಇಲ್ಲಿ ಯೋಸೇಫನು ಪೋಟಿಫರನ ಒಬ್ಬ ಸೇವಕನಾಗಿದ್ದನು, ನಂತರ ಪೋಟಿಫರನಿಗೆ ಪ್ರಧಾನಮಂತ್ರಿಯಾದನು.
Who did that?
ಯಾರು ಮಾಡಿದ್ದದನ್ನು?
God.
ದೇವರು.
Our Father who art in heaven.
ಇಲ್ಲಿ ಪರಲೋಕದಲ್ಲಿರುವ ನಮ್ಮ ತಂದೆ.
You know, the cross of Calvary is the great proof of that.
ಆ ಒಂದು ಶಿಲುಬೆಯ ಮರಣ ಅದು ಅದಕ್ಕೆ ಒಂದು ಉದಾಹರಣೆಯಾಗಿದೆ.
Turn to Acts chapter 2 and verse 23.
ಅಪೊಸ್ತಲರ ಕೃತ್ಯ 2:23 ನೋಡ್ಕೊಳ್ಳೋಣ.
Acts 2:23.
2:23
Jesus, it says about Jesus, was delivered up by the predetermined plan and foreknowledge of God, but you nailed him to a cross by the hands of godless men and put him to death.
ಇಲ್ಲಿ ಯೇಸುವಿನ ಬಗ್ಗೆ ಹೇಳುತ್ತೆ. ಆ ಯೇಸು ದೇವರ ಸ್ಥಿರ ಸಂಕಲ್ಪಕ್ಕೂ ಭವಿಷ್ಯ ಜ್ಞಾನಕ್ಕೂ ಅನುಸಾರವಾಗಿ ಒಪ್ಪಿಸಲ್ಪಟ್ಟಿರಲು ನೀವು ಅನ್ಯಜನರ ಕೈಯಿಂದ ಆತನನ್ನು ಶಿಲುಬೆಗೆ ಹಾಕಿಸಿ ಕೊಂದಿರಿ.
You must divide that verse into two verses. It's a wonderful verse, one of the best, one of the wonderful verses in Scripture
ಬಹಳ ಅದ್ಭುತವಾದ ವಚನ ಈ ಸತ್ಯವೇದದಲ್ಲಿ. ಈ ವಚನವನ್ನು ಎರಡು ಭಾಗಗಳಿಗಾಗಿ ವಿಂಗಡಿಸಬೇಕಾಗುತ್ತೆ.
that teaches the sovereignty of God.
ದೇವರ ಒಂದು ಸಾರ್ವಭೌಮತ್ವವನ್ನು ತೋರಿಸುತ್ತೆ.
You divide that into two parts, that verse.
ಅದನ್ನು ಎರಡು ಭಾಗವನ್ನಾಗಿ ವಿಭಾಗಿಸಿ.
One part is what godless, evil people do.
ಅದು ಒಂದು ಭಾಗ ಏನು ಹೇಳುತ್ತೆ, ದೇವರಿಲ್ಲದ ದುಷ್ಟ ಜನಗಳು ಏನು ಮಾಡಿದರು ಅಂತ.
The worst crime committed in the world, nailing Jesus to a cross.
ಬಹಳ ಅಧಿಕ ದುಷ್ಟ ಕಾರ್ಯ ಯಾವುದು ಅಂದರೆ ಯೇಸುವನ್ನು ಶಿಲುಬೆಗೆ ಜಡಿದಿದ್ದು.
But the other half is what God turned that into.
ಆ ಒಂದು ಎರಡನೇ ಭಾಗ ಏನು ಹೇಳುತ್ತೆ ಅಂದರೆ ದೇವರು ಅದನ್ನು ಏನನ್ನಾಗಿ ಪರಿವರ್ತಿಸಿದ್ರು ಅಂತ.
And that was part of God's plan.
ಅದು ದೇವರ ಒಂದು ಉದ್ದೇಶವಾಗಿತ್ತು, ಅದು ಗೊತ್ತಿತ್ತು ದೇವರಿಗೆ.
He knew it. What those godless people did to Jesus, God turned it for good.
ದೇವರಿಲ್ಲದ ಈ ಜನ ಏನು ಮಾಡಿದ್ರು ಅದು ದೇವರು ಒಳ್ಳೆಯದಕ್ಕೆ ತಿರುಗಿಸಿದ್ರು.
So I ask people this question.
ನಾನು ಜನರಿಗೆ ಈ ಪ್ರಶ್ನೆಯನ್ನು ಕೇಳ್ತೇನೆ,
Can you tell me the worst sin anybody committed on this earth?
ಈ ಭೂಮಿಯಲ್ಲಿ ಯಾರೇ ಮಾಡಿದ ದೊಡ್ಡ ಪಾಪ ಯಾವುದು ಗೊತ್ತಾ?
What is the worst sin?
ಯಾವುದು ಒಂದು ಕೆಟ್ಟ ದುಷ್ಟ ದೊಡ್ಡ ಪಾಪ?
The crucifixion of Jesus Christ.
ಯೇಸುವನ್ನ ಶಿಲುಬೆಗೆ ಹಾಕಿದ್ದು.
That is the worst sin anybody ever committed on this earth.
ಅದು ಒಂದು ದುಷ್ಟ ಒಂದು ಪಾಪ, ಯಾರೇ ಮನುಷ್ಯ ಮಾಡಿದ್ರಲ್ಲಿ ಅದು ಒಂದು ದೊಡ್ಡ ಪಾಪವಾಗಿದೆ.
I'm sure you agree with me.
ನಾನು ನಂಬ್ತೇನೆ ನೀವೆಲ್ಲ ಅದನ್ನು ಒಪ್ಕೊಳ್ತೀರ.
Okay, let me ask you another question.
ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
What is the best thing that happened for us on this earth?
ಈ ಭೂಮಿಯಲ್ಲಿ ಇಹಲೋಕದಲ್ಲಿ ನಮಗಾಗಿ ನಡೆಸಲ್ಪಟ್ಟ ಒಳ್ಳೆಯ ಕಾರ್ಯ ಯಾವುದು?
What is that?
ಯಾವುದು?
The crucifixion of Jesus Christ.
ಯೇಸುವನ್ನು ಶಿಲುಬೆಗೆ ಹಾಕಿದ್ದು.
So see, the worst sin became the best thing.
ನಾವು ಅಂದ್ಕೊಂಡ ಒಂದು ದುಷ್ಟ ಕಾರ್ಯ ಒಂದು ಒಳ್ಳೆಯ ಕಾರ್ಯವಾಗಿ ಪರಿವರ್ತನೆ ಆಯಿತು.
That teaches us that the worst thing that men can do, God can make the best thing.
ಅದು ಏನು ಕಲಿಸುತ್ತೆ ನಮಗೆ ಅಂದರೆ, ಜನಗಳು ಮಾಡುವಂಥ ಒಂದು ದುಷ್ಟ ಕಾರ್ಯ ನಮಗೆ ಒಳ್ಳೆಯದಾಗಿ ಪರಿವರ್ತಿಸ್ತಾರೆ ದೇವರು.
So, when you look at the cross of Calvary, you must not only see there this great truth that my sins can all be forgiven because Jesus died for me.
ನಾವು ಶಿಲುಬೆಯನ್ನು ನೋಡುವಾಗ ಅಲ್ಲಿ ಇದನ್ನು ಮಾತ್ರ ನೋಡಬಾರ್ದು, ಅಲ್ಲಿ ಒಂದು ಶಿಲುಬೆ ಮೇಲೆ ನನ್ನ ಪಾಪಗಳಿಗಾಗಿ ಯೇಸು ಸತ್ತನು, ನನ್ನ ಪಾಪ ಕ್ಷಮಾಪಣೆ ಆಯಿತು ಅಂತ.
Another great truth I can learn at the cross.
ಇನ್ನೊಂದು ದೊಡ್ಡ ಸತ್ಯ ನಾವು ಶಿಲುಬೆಯಲ್ಲಿ ಕಲಿಬಹುದು, ನಮ್ಮ ಪ್ರತಿದಿನ ಜೀವಿತಕ್ಕೆ ಮುಖ್ಯವಾದದ್ದು.
Very important for our daily life. Listen, the worst thing that men can do, God can turn into the very best thing for us.
ಕೇಳಿ, ಮನುಷ್ಯರು ಮಾಡುವಂಥ ದುಷ್ಟ ಕಾರ್ಯಗಳು ದೇವರು ನಮ್ಮ ಒಳ್ಳೆಯದಕ್ಕೆ ತಿರುಗಿಸ್ತಾರೆ.
So I apply that to myself.
ಅದನ್ನು ನನಗಾಗಿ ನಾನು ಹೋಲಿಸ್ಕೊಳ್ತೀನಿ.
Lord, that is the second lesson I learned from Calvary.
ಶಿಲುಬೆಯಲ್ಲಿ ನಾನು ಕಲಿಯುವಂಥ ಎರಡನೇ ಪಾಠ ಅದು.
So